ರಾಜ್ಯ ಸರ್ಕಾರ ಪ್ರಸಕ್ತ ಬಜೆಟ್‌ನಲ್ಲಿ ಅಂಗನವಾಡಿ ಮಹಿಳಾ ಕಾರ್ಯಕರ್ತರಿ ಕಾರ್ಯಕರ್ತೆಯರಿಗೆ ಹಾಗೂ ಸಹಾಯಕಿಯರಿಗೆ ಗೌರವಧನ ನೀಡಬೇಕು ಎಂದು ಶಿವಮೊಗ್ಗದ ಜಿಲ್ಲಾಧಿಕಾರಿ ಕಚೇರಿ ಆವರಣದಲ್ಲಿ ಅಂಗನವಾಡಿ ಕಾರ್ಯಕರ್ತೆಯರು ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಿದರು. ರಾಜ್ಯದಲ್ಲಿ ಒಂದು ಲಕ್ಷದ ನಲವತ್ತು ಸಾವಿರ ಅಂಗನವಾಡಿ ಕಾರ್ಯಕರ್ತೆಯರಿದ್ದಾರೆ. ಕಾರ್ಯಕರ್ತೆಯರಿಗೆ ಮಾಸಿಕವಾಗಿ ಹದಿನೈದು ಸಾವಿರ ಹಾಗೆ ಸಹಾಯಕಿಯರಿಗೆ ಹತ್ತು ಸಾವಿರ ಗೌರವಧನ ನೀಡಲಿ ಎಂದು ಮಹಿಳಾ ಕಾರ್ಯಕರ್ತೆಯರು ರಾಜ್ಯ ಸರ್ಕಾರಕ್ಕೆ ಆಗ್ರಹ ಮಾಡಿದ್ದಾರೆ. ನಿವೃತ್ತಿಯಾದ ಕಾರ್ಯಕರ್ತೆಯರಿಗೂ ಗ್ರಾಚ್ಯುಟಿ ನೀಡಬೇಕು. ಕಾರ್ಯಕರ್ತೆಯರನ್ನ ಸರ್ಕಾರಿ ನೌಕರರು ಎಂದು ಘೋಷಣೆ ಮಾಡಿ ಸರ್ಕಾರದ ಡಿ ದರ್ಜೆಗೆ ಸೇರಿಸಬೇಕು ಎಂದು ಸರ್ಕಾರದ ಮುಂದೆ ಹಲವು ಬೇಡಿಕೆಯನ್ನಿಟ್ಟಿದ್ದಾರೆ.
ಕನಿಷ್ಠ ಕೂಲಿ
ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಕನಿಷ್ಠ ವೇತನ, ಕನಿಷ್ಠ ವೇತನ.
ಜಿಂದಾಬಾದ್ ಜಿಂದಾಬಾದ್
ಜಿಂದಾಬಾದ್
ಜಿಂದಾಬಾದ್ ಜಿಂದಾಬಾದ್. ಬೇಕೇ ಬೇಕು, ಬೇಕೇ ಬೇಕು.
ಬೇಕು.
ಕನಿಷ್ಠ ಕೂಲಿ.
ಎಲ್ಲಿಯವರೆಗೆ ಹೋರಾಟ? ಏತಕ್ಕಾಗಿ ಹೋರಾಟ? ಬೇಕೇ ಬೇಕು. ಅಂಗನವಾಡಿ ಕಾರ್ಯಕರ್ತ ಸಹಾಯಕರ ಫೆಡರೇಷನ್ಗೆ, ಅಂಗನವಾಡಿ ಕಾರ್ಯಕರ್ತ ಸಹಾಯಕರ ಫೆಡರೇಷನ್
ಕಾರ್ಯಕರ್ತೆ ಮತ್ತು ಸಹಾಯಕರಿಗೆ ಗೌರವಧನ ಆರನೇ ಗ್ಯಾರಂಟಿ ಜಾರಿಗೊಳಿಸಲೇಬೇಕೇ ಬೇಕು. ಆರನೇ ಗ್ಯಾರಂಟಿ ಜಾರಿಗೊಳಿಸ ಸಹಾಯಕಿಯರಿಗೆ ಹತ್ತು ಸಾವಿರ ಸಂಬಳ, ಕನಿಷ್ಠ ವೇತನ, ಕನಿಷ್ಠ ವೇತನ. ಅಂಗನವಾಡಿ ಕಾರ್ಯಕರ್ತೆ ಮತ್ತು ಸಹಾಯಕಿಯರನ್ನು ಬೀದಿಗಿಳಿಸಿದ ಭ್ರಷ್ಟ ಸರ್ಕಾರಕ್ಕೆ, ಅಂಗನವಾಡಿ ಕಾರ್ಯಕರ್ತೆ ಮತ್ತು ಸಹಾಯಕಿಯರನ್ನು ಬೀದಿಗಿಳಿಸಿದ ಏತಕ್ಕಾಗಿ ಹೋರಾಟ? ಬೇಕೇ ಬೇಕು. ಗೌರವ, ಪೆನ್ಷನ್ ನಮಗೆ ಬೇಕೇ ಬೇಕು, ಬೇಕೇ ಬೇಕು. ಅಂಗನವಾಡಿ
ಸಹಾಯಕರ ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಕನಿಷ್ಠ ವೇತನ, ಕನಿಷ್ಠ ವೇತನ.
ಜಿಂದಾಬಾದ್ ಜಿಂದಾಬಾದ್
ಜಿಂದಾಬಾದ್
ಜಿಂದಾಬಾದ್ ಜಿಂದಾಬಾದ್.
ಜಿಂದಾಬಾದ್.
ಬೇಕೇ ಬೇಕು, ಬೇಕೇ ಬೇಕು.
ಬೇಕು.
ಕನಿಷ್ಠ ಕೂಲಿ.
ಎಲ್ಲಿಯವರೆಗೆ ಹೋರಾಟ? ಏತಕ್ಕಾಗಿ ಹೋರಾಟ? ಬೇಕೇ ಬೇಕು. ಅಂಗನವಾಡಿ ಕಾರ್ಯಕರ್ತ ಸಹಾಯಕರ ಫೆಡರೇಷನ್ಗೆ, ಅಂಗನವಾಡಿ ಕಾರ್ಯಕರ್ತ ಸಹಾಯಕರ ಫೆಡರೇಷನ್.
ಕಾರ್ಯಕರ್ತೆ ಮತ್ತು ಸಹಾಯಕರಿಗೆ ಗೌರವಧನ ಆರನೇ ಗ್ಯಾರಂಟಿ ಜಾರಿಗೊಳಿಸಲೇಬೇಕೇ ಬೇಕು. ಆರನೇ ಗ್ಯಾರಂಟಿ ಜಾರಿಗೊಳಿಸಲೇಬೇಕು. ಸಹಾಯಕಿಯರಿಗೆ ಸಂಬಳ, ಕನಿಷ್ಠ ವೇತನ, ಕನಿಷ್ಠ ವೇತನ. ಅಂಗನವಾಡಿ ಕಾರ್ಯಕರ್ತೆ ಮತ್ತು
ರಾಜ್ಯ ಸರ್ಕಾರ ಪ್ರಸಕ್ತ ಬಜೆಟ್‌ನಲ್ಲಿ ಅಂಗನವಾಡಿ ಮಹಿಳಾ ಕಾರ್ಯಕರ್ತೆಯರಿಗೆ ಮತ್ತು ಸಹಾಯಕಿಯರಿಗೆ ಗೌರವಧನ ನೀಡಬೇಕು ಎಂದು ಶಿವಮೊಗ್ಗದ ಜಿಲ್ಲಾಧಿಕಾರಿ ಕಚೇರಿ ಆವರಣದಲ್ಲಿ ಅಂಗನವಾಡಿ ಕಾರ್ಯಕರ್ತೆಯರು ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಿದರು. ರಾಜ್ಯದಲ್ಲಿ ಒಂದು ಲಕ್ಷದ ನಲವತ್ತು ಸಾವಿರ ಅಂಗನವಾಡಿ ಕಾರ್ಯಕರ್ತೆಯರಿದ್ದಾರೆ. ಕಾರ್ಯಕರ್ತೆಯರಿಗೆ ಮಾಸಿಕವಾಗಿ ಹದಿನೈದು ಸಾವಿರ ಹಾಗೆ ಸಹಾಯಕಿಯರಿಗೆ ಹತ್ತು ಸಾವಿರ ಗೌರವಧನ ನೀಡಲಿ ಎಂದು ಮಹಿಳಾ ಕಾರ್ಯಕರ್ತೆಯರು ರಾಜ್ಯ ಸರ್ಕಾರಕ್ಕೆ ಆಗ್ರಹ ಮಾಡಿದ್ದಾರೆ. ನಿವೃತ್ತಿಯಾದ ಕಾರ್ಯಕರ್ತೆಯರಿಗೂ ಗ್ರಾಚ್ಯುಟಿ ನೀಡಬೇಕು. ಕಾರ್ಯಕರ್ತೆಯರನ್ನ ಸರ್ಕಾರಿ ನೌಕರರು ಎಂದು ಘೋಷಣೆ ಮಾಡಿ ಸರ್ಕಾರದ ಡಿ ದರ್ಜೆಗೆ ಸೇರಿಸಬೇಕು ಎಂದು ಸರ್ಕಾರದ ಮುಂದೆ ಹಲವು ಬೇಡಿಕೆಯನ್ನಿಟ್ಟಿದ್ದಾರೆ.
ನ್ಯಾಯ ಬೇಕು.
ಕನಿಷ್ಠ ಕೂಲಿ.
ಎಲ್ಲಿಯವರೆಗೆ ಹೋರಾಟ? ಏತಕ್ಕಾಗಿ ಹೋರಾಟ? ಬೇಕೇ ಬೇಕು. ಅಂಗನವಾಡಿ ಕಾರ್ಯಕರ್ತ ಸಹಾಯಕರ ಫೆಡರೇಷನ್ಗೆ, ಅಂಗನವಾಡಿ ಕಾರ್ಯಕರ್ತ ಸಹಾಯಕರ ಫೆಡರೇಷನ್.
ಅಂಗನವಾಡಿ ಕಾರ್ಯಕರ್ತೆ ಕಾರ್ಯಕರ್ತೆ ಮತ್ತು ಸಹಾಯಕರಿಗೆ ಗೌರವಧನ ಆರನೇ ಗ್ಯಾರಂಟಿ ಜಾರಿಗೊಳಿಸಲೇಬೇಕೇ ಬೇಕು. ಆರನೇ ಗ್ಯಾರಂಟಿ ಜಾರಿಗೊಳಿಸಲೇಬೇಕು. ಸಹಾಯಕಿಯರಿಗೆ ಸಂಬಳ, ಕನಿಷ್ಠ ವೇತನ, ಕನಿಷ್ಠ ವೇತನ. ಅಂಗನವಾಡಿ ಕಾರ್ಯಕರ್ತೆ ಮತ್ತು ಸಹಾಯಕಿಯರನ್ನು ಬೀದಿಗಿಳಿಸಿದ ಭ್ರಷ್ಟ ಸರ್ಕಾರಕ್ಕೆ, ಅಂಗನವಾಡಿ ಕಾರ್ಯಕರ್ತೆ ಮತ್ತು ಸಹಾಯಕಿಯರನ್ನು ಬೀದಿಗಿಳಿಸಿದ ಏತಕ್ಕಾಗಿ ಹೋರಾಟ? ಬೇಕೇ ಬೇಕು. ಗೌರವ.
ತನಕ ವರ್ಕ್ ಮಾಡಬೇಕು. ಫೋರ್ ತರ್ಟಿ ಆದರೂ ನಮ್ಗೆ ಅಲ್ಲಿಂದ ಹೊರಡೋಕ್ಕಾಗಲ್ಲ. ಮಕ್ಕಳ ಸಂಖ್ಯೆಗೆ ನಾವು ಮಕ್ಕಳಿಗೆ ಶಾಲಾ ಪೂರ್ವ ಶಿಕ್ಷಣ ಕೊಡಬೇಕು ಅನ್ನೋ ಆಸೆ ನಮಗೂ ಇದೆ. ಎಲ್ಲ ಕಡೆ L K G U K G start ಆಗಿದೆ. ಶಾಲೆ ಶಿಕ್ಷಣ ಇಲಾಖೆಯವರೆಲ್ಲರೂ ಮಕ್ಕಳಿಗೆ ಶಿಕ್ಷಣ ಒಂದು ಬಿಟ್ಟು ಬೇರೆ ಏನು ಯೋಚನೆ ಮಾಡಲ್ಲ. ನಾವು ಮಕ್ಕಳ ನ್ಯೂಟ್ರಿಷನ್ ಬಗ್ಗೆ ಯೋಚನೆ ಮಾಡ್ತೀವಿ, ಮಾಲ್ ನ್ಯೂಟ್ರಿಷನ್ ಆಗಬಾರ್ದು ಅಂತ ನೋಡ್ತೀವಿ, ಗರ್ಭಿಣಿ ಬಾಣಂತಿಯರ್ದು ನೋಡ್ತೀವಿ. ಈ ಎಲ್ಲ ಹೊಸ ಹೊಸ ಸ್ಕೀಮ್ಗಳನ್ನು ಜಾರಿಗೆ ತರ್ತಾ ಇದೀವಿ. ಪರಿಪಕ್ವ ಮೊತ್ತ ಈಗ ಭಾಗ್ಯಲಕ್ಷ್ಮಿ ಹದಿನೆಂಟು ವರ್ಷ ತುಂಬಿರೋ ಮಕ್ಕಳಿಗೆ ಪರಿಪಕ್ವ ಮೊತ್ತ ಕೊಡ್ಸೋದಕ್ಕೂ ಹೊಡೆದಾಡ್ತಿದ್ದೀವಿ, ಪೋಷನ್ ಟ್ರ್ಯಾಕು ಮಾಡ್ತಾ ಇದ್ದೀವಿ. ಅವರು ಸರ್ ಆಶ್ವಾಸನೆ ಕೊಟ್ಟಿದ್ದಾರೆ. ಅದು ಆಶ್ವಾಸನೆ ಎಲ್ಲ ಮೋಸ್ಟ್ಲಿ ಹೀಗೆ ನಾನು ನಿಮ್ಮ ಹತ್ರ ಬಂದು ಹೇಗೆ ದುಃಖ ಹೇಳ್ಕೊತಾ ಇದ್ದೀನೋ ಹಾಗೆ ಅವ್ರು ನಮ್ಗೆ ಭರವಸೆ ಕೊಟ್ಟು ಓಟ್ ತಗೊಳೋ ತನಕ ಅಷ್ಟೇ ನಡೆದಿದ್ದು. ಅಂದ್ರೆ ಸ್ಪೀಕ್ ಸ್ಪೀಕ್ ಮಾಡುವಾಗ ಪಬ್ಲಿಕ್ ಸ್ಪೀಕಿಂಗಲ್ಲಿ ಹೇಳಿದ್ರು ಮೆನ್ಷನ್.
ಸೌದತ್ತಿಗೆ ಹೋದಾಗ ನಮ್ಮ ಯೂನಿಫಾರ್ಮ್ ಉಟ್ಕೊಂಡು ಭಿಕ್ಷೆ ಬಿಡ್ತಾ ಇದ್ರು ಒಬ್ರು ಹೆಲ್ಪರು. ಅಲ್ಲೋಗಿ ಎಲ್ಲರಿಗೂ ಇವ್ರು ಕೆಲಸ ಮಾಡಿ ಮಾಡಿ ಆರೋ.
ಕೊಡಬೇಕು. ಎಷ್ಟೋ ಜನ ಕಾರ್ಯಕರ್ತರು ಇವತ್ತು ಪೆನ್ಷನ್ನು ಇಲ್ಲ, ಕನಿಷ್ಠ ವೇತನ ಇಲ್ಲ, ಯಾವುದೂ ಇಲ್ಲ. ಅಂದರೆ ಕನಿಷ್ಠ ವೇತನ ಇಲ್ಲದೆ ಇರೋದ್ರ ಸಲುವಾಗಿ ಪೆನ್ಷನ್ನು ಇಲ್ಲ. ಹಾಗಾಗಿ ಎಷ್ಟೋ ಜನ ಕಾರ್ಯಕರ್ತ ಸಹಾಯಕರು ಇವತ್ತು ಬೀದಿ ಪಾಲಾಗಿದ್ದಾರೆ. ಆ ಒಂದು ಇದನ್ನ ಬಗೆಹರಿಸಬೇಕು ಅಂದ್ರೆ ನಮಗೆ ಕನಿಷ್ಠ ವೇತನ ಕೊಡಬೇಕು, ಪೆನ್ಷನ್ ಅನ್ನು ಆದಷ್ಟು ಬೇಗ ಕೊಡಬೇಕು. ಹಾಗೇನೆ ಚುನಾವಣಾ ಪೂರ್ವದಲ್ಲಿ ನಮಗೆ ಗ್ಯಾರಂಟಿ ಯೋಜನೆಯಲ್ಲಿ ಹೆಲ್ಪರಿಗೆ, ಇದಕ್ಕೆ ಸಹಾಯಕರಿಗೆ ಹತ್ತು ಸಾವಿರ ಮತ್ತೆ ಕಾರ್ಯಕರ್ತರಿಗೆ ಹದಿನೈದು ಸಾವಿರ ಕೊಡ್ ಕೊಡ್ತೀವಿ ಅಂತ ಹೇಳಿ ಮೇನಕಾ ಗಾಂಧಿಯವರು ಅದನ್ನ ಹೇಳಿದ್ರು, ಖಾನಾಪುರದ ಇದರಲ್ಲಿ ಹೇಳಿದ್ರು, ಸಭೆ ಒಂದರಲ್ಲಿ ಹೇಳಿದ್ರು. ಅದನ್ನು ಕೂಡ ನಮಗೆ ಇದುವರೆಗೂ ಯಾವುದು ಇದು ಮಾಡಲಿಲ್ಲ. ಅದನ್ನಂದ್ರೆ ಬಜೆಟಿನ ಪೂರ್ವದೊಳಗೆ ನಮ್ಗೆ ಅದನ್ನ ಏನು ಒಂದು ತತ್ಕ್ಷಣದಲ್ಲೇ ನಮ್ಗೆ ಅದನ್ನ ಜಾರಿಗೊಳಿಸ್ಬೇಕು. ಮತ್ತೆ ಈ ಒಂದು ಕಾನೂನಾತ್ಮಕವಾಗಿ ನಮ್ಗೆ ಏನು ಅಂದ್ರೆ ಸೊ ಈಗ ಗುಜರಾತಿನ ಮಾದರಿಯಲ್ಲಿ ನಮ್ಮ ಅಂದ್ರೆ ಏನ್ ಕಾಯಂಗೊಳಿಸಬೇಕು ಕಾರ್ಯಕರ್ತನ ಸಹಾಯಕರ ಒಂದು ಕೆಲಸನ ಅಂತ ಹೇಳ್ತಾ ಇದ್ದಾರೆ. ಅದು ನಮ್ಗೆ ಆದಷ್ಟು ಬೇಗ ನಮ್ಗೆ
ಸಿ ದರ್ಜೆ ಮತ್ತು ಡಿ ದರ್ಜೆ ನೌಕರನ್ನಾಗಿ ಆಯ್ಕೆ ಮಾಡಬೇಕು, ನಮಗೂ ಆ ಸೌಲಭ್ಯ ಕೊಡಿಸ್ಬೇಕು ಅಂತ ಹೇಳಿ ನಾನು ಮನವಿ ಮಾಡ್ತಾ ಇದ್ದೀನಿ.
ನಾವು ಇವತ್ತಿನ ದಿವಸ ನಾವು ಮನವಿ ಕೊಡೋದು ನಾ ಇವ್ರಿಗೆ ಬಂದಿದ್ವಿ.